ಸರ್, ನನ್ನ ಹೆಸರು ಸಮರ್ಥ್ ಅಂತ. ಸರ್, ನನ್ನ ಪ್ರಶ್ನೆ ಏನು ಅಂದರೆ, ಮಹಾಭಾರತ ಮತ್ತು ರಾಮಾಯಣನ ಮೈಥಾಲಜಿ ಅಂತ ಕರೀತಾರೆ, ಹಿಸ್ಟ್ರಿ ಅಂತ ಯಾಕೆ ಕರೆಯೋದಿಲ್ಲ? ಹಿಸ್ಟ್ರಿಗೆ ಯಾಕೆ ಸೇರಿಸಲಿಲ್ಲ ಅದನ್ನು?
ಹಿಸ್ಟ್ರಿ ಅಂತ ನಾವು ಈಚೆಗೆ ಕರೆದುಕೊಳ್ಳದೆ ಇರೋದಕ್ಕೊಂದು ಕಾರಣ ಇದೆ. ಮೊದಲು ಅದನ್ನು ಇತಿಹಾಸ ಅಂತಲೇ ಕರೆದಿದ್ದು. ಮಹಾಭಾರತವನ್ನು ಪರಂಪರೆ 1000 ವರ್ಷಗಳ ಕಾಲ ಕರೆದಿದ್ದು ರಾಮಾಯಣ ಮಹಾಭಾರತಗಳನ್ನು ಇತಿಹಾಸ ಅಂತಲೇ. ಅಂದರೆ ಅವಕ್ಕೆ ಹೆಸರೇ ಇತಿಹಾಸ, ಮಹಾಭಾರತ ಇತಿಹಾಸ ಅಂತಲೇ ಅದಕ್ಕಿದ್ದಿದ್ದು. ಆದರೆ ಏನಾಯಿತು ಅಂದರೆ ಒಂದು ಪಶ್ಚಿಮದ ಒಂದು ಚಿಂತನೆ ಬಂತು. ಈ ಪಶ್ಚಿಮದವರು ಯಾವುದು ಇತಿಹಾಸ ಅಂತ ಹೇಳೋದಕ್ಕೊಂದು ಮಾನದಂಡ ಇಟ್ಟುಕೊಂಡಿದ್ದರು ಅವರು. ಹಿಸ್ಟ್ರಿ ಅಂತ ಯಾವುದನ್ನು ಕರಿಬೋದು ನಾವು ಅಂತ. ಹಿಸ್ಟ್ರಿ ಅಂತ ಕರೆಯುವಾಗ ಇಷ್ಟು ಆಧಾರಗಳು, ಇಷ್ಟು ಸಾಕ್ಷಿಗಳು ನಮಗೆ ಸಿಕ್ಕಿರಬೇಕು, ಇದಿದ್ದರೆ ಮಾತ್ರ ಹಿಸ್ಟ್ರಿ ಆಗತ್ತೆ ಅಂತ ಅವರದ್ದೊಂದು ಚಿಂತನೆ ಇತ್ತು. ಅದಕ್ಕಿಂತ ಹಿಂದಿನದ್ದನ್ನು, ಈ ಈ ಈ ಸಾಕ್ಷ್ಯಾಧಾರಗಳು ಸಿಗುವ ಹಿಂದಿನದ್ದನ್ನೆಲ್ಲ ಅವರು ಮಿಥ್ ಅಂತ ಕರೆದ್ರು, ಮೈಥಾಲಜಿ ಅಂತ ಕರೆದ್ರು. ವಾಸ್ತವವಾಗಿ ಆ ಶಬ್ದದ ಮೇಲೆ ಆಕ್ಷೇಪ ಇರೋದು, ಮಿಥ್ ಅನ್ನೋದೇನೆ ಅದು ನಡೆದಿಲ್ಲ ಅಂತ ಹೇಳ್ತಾ ಇದೆ. ಹಾಗಾಗಿ ನಮ್ಮದು ಮೈಥಾಲಜಿ ಅಲ್ಲ ನಮ್ಮದು. ನಿಮ್ಮ ಹಿಂದೆ ದೊಡ್ಡ ವಿದ್ವಾಂಸರಿದ್ದಾರೆ, ಪುರಾಣಗಳ ಮೇಲೆ ಕೆಲಸ ಮಾಡಿದವರು ಮಲ್ಲೇಪುರಂ ಅವರು. ಪುರಾಣ ಬೇರೆ, ಮೈಥಾಲಜಿ ಬೇರೆ. ಪುರಾಣ ಅನ್ನೋ ಶಬ್ದವೇ ಹಿಂದೆ ನಡೆದಿದ್ದು ಅಂತಲೇ ಅರ್ಥ, ಆ ಶಬ್ದಕ್ಕರ್ಥವೇ ಹಿಂದೆ ನಡೆದಿದ್ದು ಅಂತ. ಮೈಥಾಲಜಿ ಅನ್ನೋದು ನಡೆದಿದ್ದಲ್ಲ ಅಂತಲೇ ಹೇಳುತ್ತೆ ಅದು. ಹಾಗಾಗಿ ಇದು ಮೈಥಾಲಜಿ ಅಲ್ಲ, ಹಿಸ್ಟ್ರಿನೇ. ಆದರೆ ಸ್ವತಂತ್ರೋತ್ತರ ಭಾರತದಲ್ಲಿ ಅದನ್ನು ಹಿಸ್ಟ್ರಿ ಅಂತ ಅಂಗೀಕಾರ ಮಾಡೋದಕ್ಕೆ ಯಾವುದು ಇತಿಹಾಸ ಅಂತ ಅನ್ನೋದಕ್ಕೆ ನಾವು ಕೊಟ್ಟ ಡೆಫಿನಿಷನ್ ಇತ್ತಲ್ಲ, ನಿರ್ವಚನ ಇತ್ತಲ್ಲ, ಅದರ ವ್ಯಾಪ್ತಿಗೆ ಬರಲಿಲ್ಲ ಇದು. ಅದರ ವ್ಯಾಪ್ತಿಗೆ ಬರದೇ ಇರೋದನ್ನು ನಾವು ಹಿಸ್ಟ್ರಿ ಅಂತ ನಮ್ಮ ಟೆಕ್ಸ್ಟ್ ಬುಕ್ಗಳು ಗುರುತಿಸಲಿಲ್ಲ, ಸರ್ಕಾರಗಳು ಅದನ್ನು ಅಧಿಕೃತಗೊಳಿಸಲಿಲ್ಲ ಅಂತ. ಆದರೆ ವಾಸ್ತವವಾಗಿ ಅದು ಇತಿಹಾಸವೇ. ಆದರೆ ಅದು ನಡೆದ ಕಾಲ ಎಷ್ಟು ಹಳೆಯದು ಅಂತ ಅಂದರೆ, ನಮಗೆ ಸಿಗಬಹುದಾದ ಹಿಸ್ಟ್ರಿಗಳೇನಿರುತ್ತೆ ಅಂದರೆ ಹಿಸ್ಟ್ರಿಗೆ ಸಾಕ್ಷ್ಯಾಧಾರಗಳೇನು ಸಿಗುತ್ತೆ ಅದು ಸಿಗುವುದಕ್ಕಿಂತ ಹಿಂದಿನದ್ದು. ಒಂದು ಬಿಲ್ಡಿಂಗ್ ಸಿಗಬೇಕು, ಬಿಲ್ಡಿಂಗಿಗಳು ಅಸ್ತಿತ್ವದಲ್ಲಿ ಇರಬಹುದಾದ ಕಾಲಕ್ಕಿಂತ ಹಳೆಯದದು. ಅಂದರೆ ಒಂದು ಮಣ್ಣಿಗೋ ಒಂದು ಗೋಡೆಗೋ ಒಂದು ಕಲ್ಲಿಗೋ ಆಯುಷ್ಯ ಅಂತ ಇರುತ್ತಲ್ಲ, ಅದಕ್ಕಿಂತ ಹಳೆಯದು ಅಂತ ಅಂದಾಗ ನೀವು ನಮಗದು ಸಿಗೋದಕ್ಕೆ ಸಾಧ್ಯ ಇಲ್ಲ. ಪಳೆಯುಳಿಕೆ ಸಿಗ್ಬೋದು, ಒಡೆದ ಮಡಿಕೆ ಅಂಥವು ಸಿಗ್ಬೋದು ಅಷ್ಟೇ, ಬಿಟ್ಟರೆ ಅದು ಸಿಗೋದಿಲ್ಲ ಅಂತ. ಇದು ವಾಸ್ತವ. ಅಂದರೆ ಇದು ಪ್ರಾಮಾಣಿಕವಾಗಿ ಅದನ್ನು ಹಿಸ್ಟ್ರಿ ಅಂತ ಕರೆಯೋದಕ್ಕೆ, ಕರೀದೇ ಇರೋದಕ್ಕೆ. ಆದರೆ ಇನ್ನೊಂದು ಅಜೆಂಡಾನೂ ಕೆಲಸ ಮಾಡ್ತು ಇಲ್ಲಿ. ಇನ್ನೊಂದು ಅಜೆಂಡಾ ಏನು ಕೆಲಸ ಮಾಡ್ತು ಅಂದರೆ, ಗಜಾನ್ ಶರ್ಮರು ಪ್ರಸ್ತಾವಿಸಿದರು, ಭಾರತದ ಹಳೆಯದೆಲ್ಲವೂ ಸುಳ್ಳು ಅಂತ ಒಬ್ರಿಗೆ ಹೇಳಬೇಕಾಯ್ತು. ಯಾಕೆಂದರೆ ಅವರಿಗೆ ಅವರ ಇತಿಹಾಸ ಭಾರತದಷ್ಟು ಪ್ರಾಚೀನ ಆಗಿರಲಿಲ್ಲ. ಭಾರತದಷ್ಟು ಪ್ರಾಚೀನವಲ್ಲದ ನಾವು ಭಾರತದವರಷ್ಟು ದೊಡ್ಡವರಲ್ಲ ಅಂತ ಅನ್ನಿಸಿಕೊಳ್ತೇವೆ ಅಂತ ಅವರಿಗೆ ಅನ್ನಿಸ್ತು.
ಜಗತ್ತೇನಾಗಿರಲಿಲ್ಲ. ಅದು ಇಂಗ್ಲೆಂಡ್ನವರ ತಲೆಬಿಸಿ, ಅಮೇರಿಕದವ್ರಿಗೆ ತಲೆಬಿಸಿ ಇಲ್ಲ. ಎಷ್ಟು ವರ್ಷನಯ್ಯ ನಿನ್ನ ಹಿಸ್ಟ್ರಿ ಅಂದರೆ, ಹೋಗಯ್ಯ ನಿನ್ನ ಹಿಸ್ಟ್ರಿ ಕಟ್ಕೊಂಡು ಇವತ್ತು ನಾನೇ ಆಳ್ತಾ ಇರೋದು ಜಗತ್ತನ್ನು ಅಂತ ಅಮೇರಿಕ ಹೇಳ್ತಾನೆ. ಇದು ಅಮೇರಿಕದ ಚಿಂತನೆ. ಇಂಗ್ಲೆಂಡಿನ ಚಿಂತನೆ ಹಾಗಲ್ಲ. ಇಂಗ್ಲೆಂಡಿನವರು ಅವರು ಮೊದಲಿಂದ ಹಿಸ್ಟ್ರಿ ಕಾಪಾಡ್ಕೊಂಬರೋದಲ್ಲ ಎಕ್ಸ್ಪರ್ಟ್ಸ್ ಅವರು. ಅವರು ನೋಡ್ತಾ ಹೋದರು, ತಮಗಿಂತ ಹಳೆಯದೆಲ್ಲ ಜಗತ್ತಲ್ಲಿ ಎಲ್ಲಿತ್ತೋ ಅದನ್ನು ಅವ್ರಿಗೆ ನಿರ್ನಾಮ ಮಾಡಬೇಕಾಗಿತ್ತು ಅನಿವಾರ್ಯವಾಗಿ. ಯಾಕೆಂದರೆ ನಿಮಗಿಂತ ಹಳಬರು ನಾವು ಅಂತ ಇವ್ರು ಹೇಳೋ ಹಾಗಿರಲಿಲ್ಲ, ಅವ್ರಿಗೆ ಆಳಬೇಕಾಗಿತ್ತು. ಆಗ ಹುಟ್ಟಿಕೊಂಡಿದ್ದು ಜಗತ್ತಿನ ಎಲ್ಲ ಹಳೆಯ ಇತಿಹಾಸಗಳನ್ನು ಮಿತ್ ಅಂತೇಳುವ ಒಂದು ತಾರ್ಕಿಕ ಪ್ರಯತ್ನ, ಬೌದ್ಧಿಕ ಪ್ರಯತ್ನ. ಅದನ್ನು ನಮಗೆ ಕಟ್ಟಿಕೊಟ್ಬಿಟ್ರು. ಈ ನಿರ್ವಚನದ ಇದನ್ನು ಇಟ್ಕೊಂಡು, ನಾ ಹಿಂದಿನ ಪ್ರಶ್ನೆಗೆ ಉತ್ತರ ಕೊಟ್ಟನಲ್ಲ ಕಾನೂನು ಅಂತ, ಈ ಡೆಫಿನಿಷನ್ ಇಟ್ಕೊಂಡು ನಿಮ್ಮದು ಹಿಸ್ಟ್ರಿ ಅಲ್ಲ ಅಂತ ಅವ್ರು ಹೇಳೋದಕ್ಕೆ ಹೊರಟರು. ಆದರೆ ಇತಿಹಾಸವೇ. ಗಜಾನ್ ಶರ್ಮರು ಹೇಳಿದಾಗೆ ಈ ಹಿಂದೆ ಇತ್ತು ಅನ್ನೋದಕ್ಕೆ ಅಷ್ಟು ಇತಿಹಾಸದ ದಾಖಲೆಗಳು ಸಿಗದೇ ಇದ್ದರೂ ಅದೇ ಊರುಗಳಿವೆ. ಎಲ್ಲಿ ಅಂತ ಹೇಳ್ತಾರೋ ಅಲ್ಲೇ ಊರಿದೆ, ಎಷ್ಟು ಕಿಲೋಮೀಟ್ರು ಅಂತ ಹೇಳ್ತಾರೋ ಅಷ್ಟೇ ಕಿಲೋಮೀಟ್ರು ಇದೆ, ಅದಕ್ಕೆ ಯಾವ ವ್ಯತ್ಯಾಸವೂ ಇಲ್ಲ. ನಾನು ಕಳೆದ ತಿಂಗಳು ಗಂಗಾವತಿಗೆ ಹೋಗಿದ್ದೆ. ಅಲ್ಲಿ ನಾನು ಕಿಷ್ಕಿಂದ ಪ್ರವಚನ ಇತ್ತು ನನಗೆ. ಕಿಷ್ಕಿಂಧೆಯಲ್ಲಿ ಕಿಷ್ಕಿಂಧ ಕಾಂಡ ಅಂತ ರಾಮಾಯಣದ ಕಿಷ್ಕಿಂಧ ಕಾಂಡ ಪ್ರವಚನ ಮಾಡಿಸಿದ್ರು. ರಾಮಾಯಣದ ಕಿಷ್ಕಿಂಧೆ ಅದು ಗಂಗಾವತಿಯ ಪಕ್ಕದಲ್ಲಿರುವ ಅಂಜನಾದ್ರಿ ಪರ್ವತ ಎಲ್ಲ ಕರಿತೀವಲ್ಲ, ಅದು ನಮಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ನಾವೆಲ್ಲೆಲ್ಲ ಹುಡ್ಕೊಂಡು ಹೋಗ್ತೀವಿ. ಇನ್ನು ಗಜಾನ್ ಶರ್ಮರೂ ಹೋಗಿಲ್ಲ ಅಲ್ಲಿಗೆ. ಕರ್ಕೊಂಡು ಹೋಗ್ತೀನಿ ನಾನೇ ಹೇಳಿದ್ದೀನಿ. ನಾವೇ ನೋಡಿಲ್ಲ ರಾಮಾಯಣ ನಡೆದಿದ್ದು. ರಾಮಾಯಣದ ಮುಖ್ಯ ಭಾಗ ನಡೆದಿದ್ದು ನಮ್ಮ ಪಕ್ಕದಲ್ಲಿ ಇಲ್ಲೇ ಇದೇ ಈ ಹಂಪಿ ಹಂಪಿ ಅಂತ ಹೋಗ್ತಾ ಇದ್ವಿ ಅಲ್ಲ, ಹಂಪಿ ಹಳೆಯ ಕಿಷ್ಕಿಂದೆಯ ಭಾಗ ಅದು. ಅಲ್ಲಿ ನಾನು ಕಿಷ್ಕಿಂಧಾಕಾಂಡ ಪ್ರವಚನ ಆ ಊರಿನವರಿಗೆ ಹೇಳಬೇಕು ಅಂತ ಕರೆಸಿದ್ರು. ಆಗ ಹೋದಾಗ ನನ್ನನ್ನು ಓಡಾಡಿಸಿದ್ರು ಅಲ್ಲಿ. ನಾನು ನೋಡಿದೆ ರಾಮಾಯಣದ ಮೂಲ ಮತ್ತು ಅವರು ಯಾವ ಜಾಗ ಅಂತ ಹೇಳ್ತಾರೋ ಅದಕ್ಕೆ ಯಾವ ವ್ಯತ್ಯಾಸವೂ ಇಲ್ಲ. ಇಲ್ಲಿಯೇ ವಾಲಿಗೆ ರಾಮ ಬಾಣ ಬಿಟ್ಟಿದ್ದು ಅಂತ ಜಾಗ ತೋರಿಸ್ತಾರೆ, ಎಷ್ಟು ದೂರ ಅಂತ ತೋರಿಸ್ತಾರೆ. ಇಲ್ಲಿ ವಾಲಿಯ ಅರಮನೆ ಇತ್ತು ಅಂತ ಹೇಳ್ತಾರೆ. ಇದೇ ಗುಹೆಯಲ್ಲಿ ವಾಲಿ ಇವನನ್ನು ಕೊಲ್ಲೋದಕ್ಕೆ ಒಳಗೆ ಹೋದ ದುಂದುಬಿಯನ್ನು ಸುಗ್ರೀವ ಇದೇ ಬಂಡೆಯನ್ನು ಇಟ್ಟ ಅಂತ ಹೇಳ್ತಾರೆ. ಅಷ್ಟಕ್ಕಷ್ಟು ಹಾಗೇ ಇದೆ. ವಾಲಿ ಪರ್ವತ ಇದೆ, ತಾರಾ ಪರ್ವತ ಇದೆ, ಋಷ್ಯಮೂಕ ಇದೆ, ಅಂಜನಾದ್ರಿ ಇದೆ, ಆಮೇಲೆ ಮತಂಗ ಪರ್ವತ ಇದೆ, ಶಬರಿ ಇದ್ದ ಜಾಗ ಎಲ್ಲವೂ ಇದೆ. ತುಂಗಭದ್ರ ಹರಿತಾಳೆ, ತುಂಗಭದ್ರೆಯ ಕುರಿತು ರಾಮ ಮಾತಾಡಿರೋದಿದೆ ರಾಮಾಯಣದಲ್ಲಿ. ಎಲ್ಲವೂ ಹಾಗೇ ಇದೆ, ವ್ಯತ್ಯಾಸವೇ ಇಲ್ಲ. ಇಷ್ಟು ಕಾಲ ಆದರೂ ಅವು ಬದಲಾಗಿಲ್ಲ. ಅದು ಇಂಥ ಸಾಕ್ಷಿಗಳು ಮಹಾಭಾರತದ ಬಗ್ಗೆ, ರಾಮಾಯಣದ ಬಗ್ಗೆ ಭಾರತದಲ್ಲಿ ಅಸಂಖ್ಯ ಸಿಗತ್ತೆ. ಇವುಗಳನ್ನು ಮಾನ್ಯ ಮಾಡೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಆ ನಿರ್ವಚನದ ಅಡಿಯಲ್ಲಿ ಇದು ಮಾನ್ಯ ಆಗೋದಿಲ್ಲ. ಮಲ್ಲೇಪುರಂ ಅವರು ಇದ್ದಾರೆ, VC ಆಗಿದ್ದವರು. ಪ್ರಾಯಶಃ ಯೂನಿವರ್ಸಿಟಿಗಳಲ್ಲಿ ಇದನ್ನು ಹಿಸ್ಟ್ರಿ ಅಂತ ಘೋಷಿಸೋದು ಕಷ್ಟ ಇರ್ಬೋದು ಅವರಿಗೆ. ನಿರ್ವಚನ ಬದಲಾಯಿಸಬೇಕು. ಇತಿಹಾಸ ಅನ್ನೋದಕ್ಕೆ ಭಾರತೀಯ ನಿರ್ವಚನ ಏನೋ ಅದನ್ನು ಹೇಳಿಕೊಂಡ್ರೆ ಇದಿಷ್ಟು ಇತಿಹಾಸದ ಪರಿಧಿಗೆ ಬರುತ್ತೆ.
Thank you sir. ನಾನು
ಸರ್.
ನಮ್ಮ gajanana sharma ಸರ್ಗೆ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಸರ್, ನೀವು ಅಂದರೆ ಈ ಮಹಾಭಾರತವನ್ನು ಓದಿ ಸುತ್ತಾಡಕ್ಕೆ ನೀವೇನು ಹೊರಟ್ರಿ, ನಿಮ್ಮ ಸುತ್ತಾಡಕ್ಕೆ ಅಂದರೆ ಈಗ ನಾವು ಯೂಶ್ವಲಿ ಮಹಾಭಾರತ ಓದಿದಾಗ ಒಂದು ಕುತೂಹಲ ಕೆರಳುತ್ತೆ, ಇವ್ರು ಹೇಗಿದ್ದಿರ್ಬೋದು, ಇವ್ರ ಊರು ಹೇಗಿದ್ದಿರ್ಬೋದು, ಮನೆ ಹೇಗಿದ್ದಿರ್ಬೋದು ಅಂತ. ಆ ಥರ ನಿಮಗೆ ಕುತೂಹಲ ಕೆರಳಿದ್ದು ಯಾವ ಕ್ಯಾರೆಕ್ಟರ್ ಬಗ್ಗೆ ಸರ್? ಬೇಸಿಕಲಿ ಯಾವ ಕ್ಯಾರೆಕ್ಟರ್ ನಿಮ್ಮನ್ನು ತುಂಬ ಕಾಡಿಸಿದ್ದು ಮತ್ತು ಅದರ ಫಲವಾಗಿ ನೀವು ಹೋಗಿದ್ದು, ಆ ಥರದ್ದು ಏನಾದರೂ ಹೇಳ್ಬೋದು?
ನನಗೆ ಯಾವುದೋ ಒಂದು ಕ್ಯಾರೆಕ್ಟ್ರು ಮುಖ್ಯ ಅಂತ ಹೇಳಿ ನಾನು ಆ ಥರ ಹೋಗಿದ್ದಲ್ಲ. ನನಗೇನನ್ನಿಸ್ತು ಅಂತಂದರೆ, ಈ ಮಹಾಭಾರತ ರಾಮಾಯಣವನ್ನು ಓದಿದಾಗೆಲ್ಲವ ಈ ಭಾಳಷ್ಟು ಅನುಮಾನಗಳು ಕಾಡುತ್ತೆ, ಅದು ಪರಿಹಾರ ಆಗುತ್ತೆ ಅಂತ ಕೂಡ ನಾನು ಹೋಗಿದ್ದಲ್ಲ. ಆದರೆ ಅದೆಲ್ಲ ನೋಡೋಣ ಒಂದಿಷ್ಟು ಜಾಗವನ್ನು ಅಂಥೇಳಿ. ಈಗ ಸ್ವರ್ಗಾರೋಹಿಣಿ ಪರ್ವತಕ್ಕೆ ಹೋಗೋದು ಅಷ್ಟು ಕಷ್ಟ, ಪಾಂಡವರು ಹೀಗೆಲ್ಲ ಹೋದರು, ಎಲ್ಲೋ ಬಿದ್ದರು ಅಂತ ಹೇಳ್ತಾರಲ್ಲ ಅಂದಾಗ ಸುಮ್ಮನೆ ನಾನು ಅದನ್ನು ನಾವು ಈಗ ನೋಡೋಣ ಆ ಜಾಗ ಅಂತ ಯಾವ್ದು ಹೇಳ್ತಾರೋ ಅದು ಯಾರಾದರೂ ಬಂದು ಆ ಜಾಗ ಅನ್ನೋದು ಏನು ಗ್ಯಾರಂಟಿ ಇದೆ ಅಂತಂದರೆ ನನ್ನ ಹತ್ರ ಗ್ಯಾರಂಟಿ ಇಲ್ಲ. ಆದರೆ ನಮ್ಮ ಪರಂಪರೆಯಲ್ಲಿ ನಾವು ನಂಬಿಕೊಂಡಿರುವಂತಹ ಅಂತಹ ಜಾಗಗಳಿದ್ದರೆ ಆ ಜಾಗಗಳನ್ನು ನೋಡೋಣ ಅನ್ನುವಂತಹ ಕಾರಣದಿಂದ ಹೋದೆ. ಇದಕ್ಕಿಂತ ಮೊದಲು ನಾನು ಜಗದೀಶ್ ಶರ್ಮರು ಹೇಳಿರುವಂಥ ಮಾತಿಗೆ ಒಂದು ಸ್ವಲ್ಪ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಹಿಸ್ಟ್ರಿ ಅನ್ನೋದಕ್ಕೆ ಪಾಶ್ಚಾತ್ಯ ಇಲ್ಲಿ ಬಂದಾಗ ಮಿತ್ ಅನ್ನೋದನ್ನು ಯಾಕೆ ಇದು ಮಾಡಿದ್ರು ಅಂದರೆ, ಬೈಬಲ್ ಪ್ರಕಾರ 4000 ಚಿಲ್ಲರೆ ವರ್ಷದ ಹಿಂದೆ ಭೂಮಿ ಸೃಷ್ಟಿಯಾಯಿತು ಅವರ ಪ್ರಕಾರ. ಅದರ ಇವರಿಗೇನಾಗ್ಬಿಡ್ತು ಅಂತಂದರೆ, ನಮ್ಮ ಹರಪ್ಪ ಮಹೇಂಜಾದರೋನಲ್ಲಿ ಇದಕ್ಕೆ ಲಾಹೋರಿಗೆ ರೈಲ್ವೆ ಇದನ್ನು ಹಾಕಬೇಕು ಅಂತೇಳಿ ರಸ್ತೆ ಮಾಡಬೇಕು ಅಂತೇಳಿ ಹೋದಾಗ ಮಾಂಡುಗಳು ಸಿಕ್ತು, ಮಣ್ಣಿನ ಗುಡ್ಡಗಳು ಸಿಕ್ತು. ಅಲ್ಲಾಗದಾಗ ನಮ್ಮ ಹರಪ್ಪ ಮಹೇಂಜಾದವರು ಇವೆಲ್ಲ ಸಿಗ್ತಾ ಹೋಯ್ತಲ್ಲ. ಆಗ ಅವರ ಎದುರಿಗೆ ಒಂದು ಪ್ರಶ್ನೆ ಬಂತು. ಅದಕ್ಕಿಂತ ಮೊದಲು ಕೆಲವರು ಈ ಜಾನ್ ಅಂತೇಳಿ ಮತ್ತು ಕೆಲವರೆಲ್ಲ ನಮ್ಮ ಸಂಸ್ಕೃತ ಕಾವ್ಯಗಳನ್ನು ಪಾಶ್ಚಾತ್ಯ ಭಾಷೆಗೆ ಅನುವಾದ ಮಾಡಿದಾಗೆಲ್ಲ ಇದು ಬಹಳ ಹಿಂದೆ 5000 10,000 ಅನ್ನೋದು ನಮ್ಮಲ್ಲೆಲ್ಲ ಇದಲ್ವ. ನಮ್ಮ ಪ್ರಕಾರ ರಾಮನೇ ಯುದ್ಧಾನಂತರ ರಾವಣನ ನಂತರ 10,000 ವರ್ಷ ಬದುಕಿದ್ದ ಅಂತೆಲ್ಲ ಇತ್ತಲ್ಲ. ಇದನ್ನೆಲ್ಲ ನೋಡಿದಾಗ ಅವರಿಗೆ ನಾವು ನಮ್ಮ ಬೈಬಲಲ್ಲಿ ಹೇಳಿರುವುದಕ್ಕಿಂತ ಮೊದಲು ಪ್ರಪಂಚ ಇತ್ತು ಅಂತ ಹೇಳ್ತಾರಲ್ಲ, ಅದು ನಂಬಕ್ಕಾಗಲಿಲ್ಲ ಅವರಿಗೆ. ಇವತ್ತು ನಮ್ಮ ಎದುರಿಗೆ ಯಾರೋ ಒಬ್ಬ ಬಂದು ಭೀಮನ್ನ ಯಾರು ಬೇಕಾದ್ರೂ ಹೊಡಿಬೋದು ಅಂತ ಹೇಳಿದರೆ ನಮ್ಮ ಮನಸ್ಸು ನಂಬಲ್ಲ. ನಾವೆಲ್ಲ ತರ್ಕಗಳನ್ನು ಆಚೆಗೆ ಇಟ್ಟರು ಆದರೆ ನಾವು ಅದನ್ನು ನಂಬ್ಕೊಂಬಂದ್ಬಿಟ್ಟಿದ್ದೀವಿ. ಆ ಥರ ಅವ್ರಿಗೆ ಏನಾಗ್ಬಿಡ್ತು ಅಂತಂದರೆ, ಅರೆ ನಮ್ಮ ಬೈಬಲಲ್ಲಿ ಹೇಳಿರೋದಕ್ಕಿಂತ ಮೊದಲು ಪ್ರಪಂಚ ಇತ್ತ, ಅದು ಸಾಧ್ಯ ಇಲ್ಲ, ಅದು ಹಾಗಾದರೆ ಅದೆಲ್ಲ ಹಿಸ್ಟ್ರಿ ಆಗೋಕ್ಕಾಗಲ್ಲ, ಅದು ಮಿತ್ ಅಂತ ಅವರು ಆ ಮಿತ್ತನ್ನು ಮಾಡೋದಕ್ಕೆ ಕಾರಣನೇ ಅಲ್ಲಿಂದ ಶುರುವಾಯಿತು. ಏನು ಅಂತಂದರೆ 4000 ಚಿಲ್ಲರೆ ವರ್ಷ ಈಗಿನ ಇದಕ್ಕೆ ಯಾವುದು ಪ್ರಪಂಚ ಸೃಷ್ಟಿಯಾಗಿರೋದು ಬೈಬಲ್ ಪ್ರಕಾರ. ಅದಿಲ್ಲ ಅಂದಾಗ ಈ ಮಿತ್ತು ಮತ್ತು ಹಿಸ್ಟ್ರಿ ಬಗ್ಗೆ ಅವರು ಒಂದು ನಿರ್ವಚನವನ್ನು ಹೇಳಿದ್ರು. ಅದು ಬಿಡಿ. ನೀವು ಕೇಳಿರುವ ಪ್ರಶ್ನೆಗೆ ಹೇಳೋದಾದರೆ, ನನಗೆ ಯಾವುದೇ ಪಾತ್ರ ಅಥವಾ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಘಟನೆಯ ಸತ್ಯಾಸತ್ಯತೆಯನ್ನು ನೋಡಬೇಕು ಅಂತ ಹೋಗಿದ್ಕಿತ್ಲುವ ನನಗೇನನ್ನಿಸ್ತು ಅಂದರೆ, ಇದೆಲ್ಲ ಹೇಗಿರ್ಬೋದು, ಅಲ್ಲಿ ಏನು ನಡೆದಿರ್ಬೋದು ಅಂತ. ಇವತ್ತು ಕೆಲವರು ಸುಳ್ಳು ಅಂತ ಹೇಳಿದ್ರೆ ತುಂಬ ಅದೇ ಹೇಳಿದ್ನಲ್ಲ ನಾನಾಗ, ಹಸ್ತಿನಾವತಿ ಆ್ಯಕ್ಚುಲಿ ಗಂಗಾ ನದಿ ತೀರದಲ್ಲಿದೆ ಅಂದರೆ ಗಂಗಾ ನದಿ ಈಗ 15 ಕಿಲೋಮೀಟ್ರ್ ಆಚೆಗೆ ಹೋಗಿದೆ. ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ. ಆದರೆ ತಾಮ್ರಲಿಪ್ತಿ ಅನ್ನೋ ಒಂದು ಇದಿತ್ತು, ಅದು ಗಂಗೆ ಕೊಚ್ಕೊಂಡು ಹೋಗ್ಬಿಟ್ಲು ಅಂತಂದಾಗ ನಮಗೆ ಪ್ರಶ್ನೆ ಬರುತ್ತೆ, ಒಂದು ದಿನದಲ್ಲಿ ಒಂದು ಟೌನ್ ಹೋಗ್ಬಿಡ್ತಾ ಅಂತ. ಇಲ್ಲಿ ಜೀವಂತ ಉದಾಹರಣೆ ಇದೆ. ಮತ್ತು ಅದರ ಈ ಪ್ಯಾಲಿಯೋ ಚಾನಲ್ಸ್ ಅಂತ ಹೇಳ್ತಲ್ಲ ನಾವು, ಈ ಸರಸ್ವತಿಯ ಬಗ್ಗೆ ಬಂದಾಗ ಹರಿದಿರುವಂಥ ನದಿ ಹರಿದಿರುವಂತಹ ಕುರುಹುಗಳಿದಾವಲ್ಲ, ಅದನ್ನು ಪ್ಯಾಲಿಯೋ ಚಾನಲ್ಸ್ ಅಂತ ಹೇಳಿ ಹೇಳ್ತಾರೆ. ಅದು ಇದ್ದು ಅದು ಸಿಕ್ಕಾಗ ಅದಕ್ಕೆ ಬೇಕಾಗಿರುವಂತಹ ಎವಿಡೆನ್ಸ್ಗಳನ್ನು ಉಪಗ್ರಹಗಳ ಚಿತ್ರಗಳ ಮೂಲಕ ಅಥವಾ ಅಲ್ಲಿಯ ಎಕ್ಸ್ಕವೇಷನ್ ಮೂಲಕ ನಾವು ಕಂಡಿಡಿದಾಗ ಅದು ಸತ್ಯ ಅಂತಾದಾಗ ನಾವು ಒಪ್ಕೋಬೇಕಾಗತ್ತೆ. ಇವತ್ತು ಸರಸ್ವತಿ ನದಿಯ ಬಗ್ಗೆ ಇದೆಯಲ್ಲ, ನಾವು ಸರಸ್ವತಿ ನದಿಯ ಮೂಲಕ ಹೋಗಿದ್ವಿ. ಅಬ್ದುಲ್ ಕಲಾಂ ಅವರು ಇರುವಾಗ ಒಂದು ಸುಮಾರು 100 ಅಡಿಯ ಒಂದು ಇದನ್ನು ಮಾಡಿದ್ರು, ಪಾಂಡ್ ಮಾಡಿದ್ರು, 100 ಅಡಿದು ವೇದಿಕ್ ಸರಸ್ವತಿ ಅಂತ. ಈಗ ಆ ವೇದಿಕ್ ಸರಸ್ವತಿ ಅಂತ ಬಂದ ತಕ್ಷಣ ನಮಗೆ ಮಹಾಭಾರತದ ಪ್ರಶ್ನೆ ಬಂದಾಗ ಎಲ್ರಿಗೂ ಏನಾಗುತ್ತೆ ಅಂತಂದರೆ ಬದರಿ ನೆನಪಾಗುತ್ತೆ. ಈ ಬದ್ರಿನಾಥಲ್ಲಿ ಏನಾಗಿದೆ ಅಂತಂದರೆ ಅಲ್ಲೊಂದು ನದಿ ಬರುತ್ತೆ, ಅದನ್ನು ಆ ನದಿ ಹರಿಯುತ್ತೆ, ಅದ್ರ ಶಬ್ದ ಜಾಸ್ತಿ ಆಯಿತು ಅಂತೇಳಿ ವ್ಯಾಸಗುಹೆಯಿಂದ ಗಣೇಶನಿಗೆ ಶ್ಲೋಕಗಳನ್ನು ಹೇಳ್ತಾ ಇದ್ದಿದ್ದು ಕೇಳಿಸಲ್ಲ ಅಂದ್ಕೊಂಡು ವ್ಯಾಸರು ಶಾಪ ಕೊಟ್ಟರು. ಅದಕ್ಕೋಸ್ಕರ ಅದು ಗುಪ್ತಗಾಮಿನಿಯಾಗಿ ಅದು ತ್ರಿವೇಣಿ ಬಂತು ಅಂತ ಹೇಳ್ತಾರಲ್ಲ, ಆ ಸರಸ್ವತಿ ಅಲ್ಲ, ಅದು ವೇದಿಕ್ ಸರಸ್ವತಿ ಇದ್ದಿದ್ದು. ಅದು ಪ್ರಸರಣ ಪರ್ವತದ ಹುಟ್ಟಿ ಇವತ್ತಿನ ಹರಿಯಾಣ ಏನಿದೆ ಹಾಗೆ ಬಂದು ಅದು ರಾನ್ ಆಫ್ ಕಚ್ಚಲ್ಲಿ ಇದನ್ನು ಸೇರುತ್ತೆ ಅಂತ ನಂಬಿಕೆ ಇರೋದು. ಅದಕ್ಕೆ ಬೇಕಾಗಿರುವಂಥ ಈ ಪ್ಯಾಲಿಯೋ ಚಾನಲ್ಸ್ಗಳಿಗೂ ಕೂಡ ಎಲ್ಲ ನೋಡಿದ್ದಾರೆ. ಅಲ್ಲಿ ಹಕ್ರಾ ಅಂತ ನದಿ ಬರುತ್ತೆ, ಅದೇ ನದಿ ಸರಸ್ವತಿ ಅಂತಲೂ ಇದೆ. ಅದಕ್ಕಿಂತನೂ ಮುಖ್ಯವಾಗಿ ಈ ISROನವರು ಮತ್ತು ಕೆಲವರೆಲ್ಲ ಅದರಲ್ಲಿ ಎಕ್ಸ್ಕವೇಟ್ ಮಾಡಿದಾಗ ಆ ವೇದಿಕ್ ಸರಸ್ವತಿಯ ನೀರು ಸಿಕ್ಕಿರುವಂಥ ಕುರುಹುಗಳು ಅದೆಲ್ಲ ಇದೆ. ಆ ಜಾಗದ ಪಕ್ಕದಲ್ಲಿ ಕೆಲವೊಂದು ಆ ಕಾಲದ ನಿಮಗೆ ಪಳೆಯುಳಿಕೆಗಳು ಉಳ್ಳಂತಹ ಊರುಗಳು ಸಿಕ್ಕಿದ್ದಾವೆ, ಅದಿದೆ. ನೀವು ಮೊದಲೇ ನಾನು ನಂಬಬೇಕು ಅಂತ ಹೋದಾಗ ನನಗಲ್ಲಿ ಇದ್ದಿದ್ದಕ್ಕೆಲ್ಲ ನಂಬಿಕೆ ಸಿಗ್ತಾ ಹೋಗುತ್ತೆ. ನಂಬಲೇಬಾರ್ದು ಅಂತ ಹೋದರೆ ನನಗೆ ಹಸ್ತಿನಾವತಿಯಿಂದ 15 ಕಿಲೋಮೀಟರ್ ಗಂಗೆ ಹೋಗ್ತಾ ಇದೆ ಅಂದರೆ ಸಾಕಾಯಿತು, ಇದು ಹಸ್ತಿನಾವತಿ ಅಲ್ಲ ಅನ್ನೋದಕ್ಕೆ. ನೀವು ಯಾವ ಮನಸ್ಥಿತಿಯಲ್ಲಿ ಹುಡುಕ್ತಾ ಹೋಗ್ತೀರಿ ಅಂದ್ಕೊಂಡು, ಈವನ್ ಸೈನ್ಸ್ ಕೂಡ ಹೈಪಾಥಿಸಿಸ್ ಅಂತ ಇಟ್ಕೊಳ್ಳುತ್ತೆ ಮೊದಲು. ಅದು ಒಂದು ಥಿಯರಮನ್ನು ಅಥವಾ ಇದನ್ನು ಹೇಳುವಾಗ ಮೊದಲೇ ಸೃಷ್ಟಿ ಮಾಡಲ್ಲ, ಮೊದಲು ಹೀಗಿರ್ಬೋದು ಅಂತ ಹೇಳಿ ತಿಳ್ಕೊಂಡು. ಡಾಲ್ಟನ್ ಇದ್ದ, ಅವನು ಆಟಮ್ಸ್ are indivisible ಅಂತಂದ, ಅದನ್ನು ಡಿವೈಡ್ ಮಾಡೋಕ್ಕೆ ಆಗಲ್ಲ ಅಂತ ಬಂದ. ಆಮೇಲೆ ಅದರಲ್ಲಿ ಎಲೆಕ್ಟ್ರಾನ್ಸು, ಪ್ರೋಟಾನ್ಸು, ನ್ಯೂಟ್ರಾನ್ಸು ಅಂತ ಇದೆ ಅಂತ ಬಂತು. ಅಲ್ಲೂ ಹೀಗೆ ಆಗುತ್ತೆ. ಇಲ್ಲೂ ನಾವು ಇಟ್ಟುಕೊಂಡ ಹೈಪಾಥಿಸಿಸ್ಸೇ ತಪ್ಪಿದ್ದರೆ ಅದರ ಪರಿಣಾಮ ಕೂಡ ಇವ್ರು ಹೇಳಿದ್ರಲ್ಲ, ಪರಿಣಾಮದ ಮೇಲೆ ಕಾನೂನು. ಹಾಗೆ ಇಲ್ಲೂ ಕೂಡ ನಮ್ಮ ಎಷ್ಟೋ ಈ ಪುರಾಣದ ಜಾಗಗಳು ಅಥವಾ ನಮ್ಮ ಇತಿಹಾಸದ ಜಾಗಗಳು ನಾವು ಹೋಗಿ ನೋಡಿದಾಗ ನಮಗದರ ಮೇಲೆ ನಂಬಿಕೆ ಇರೋದ್ರಿಂದ ಅಥವಾ ನಮ್ಮ ಸಂಸ್ಕಾರ ನಮ್ಮನ್ನು ನಂಬುವಂಥ ಅದನ್ನು ಪ್ರಚೋದಿಸೋದ್ರಿಂದ ನಮಗೆ ನಂಬಿಕೆ ಬರುತ್ತೆ. ನಮ್ಗೆ ಯಾರೋ ಹೇಳಿದಾಗ ಇದು ಸ್ವರ್ಗಾರೋಹಿಣಿ ಪರ್ವತ ಅಂತ, ಇದು ವ್ಯಾಸ ಗುಹೆ ಅಂತ ಹೇಳಿದಾಗ ನಮಗಲ್ಲಿ ಹೋಗಿ ಕೂತ್ಕೊಂಡಾಗ ಸತ್ಯವಾಗಿವ ನಾವು ಹೋಗಿ ಕೂತ್ಕೊಂಡಾಗ ನಮಗೆ ಒಳಗೆ ಏನೋ ಒಂಥರ ಒಂದು ವೈಬ್ರೇಷನ್ ಬರುತ್ತೆ ಅಲ್ಲಿ ಕೂತ್ಕೊಂಡ್ರೆ. ನೀವು ಅದನ್ನು ಪ್ರೂವ್ ಮಾಡಿ ಇದೇ ವ್ಯಾಸ ಇಲ್ಲೇ ಇದ್ದ, ಯಾವಾಗಿದ್ದ, ಎಷ್ಟು ಅದು ಸಿಗದೇ ಇರ್ಬೋದು. ಆದರೆ ನಾನು ಹೊರಟಾಗ ನನಗೇನನ್ನಂತದ್ದು ಕುರುಕ್ಷೇತ್ರ ನೋಡಬೇಕು. ಕುರುಕ್ಷೇತ್ರದಲ್ಲೂ ಒಂದಿಷ್ಟು ಅಲದ್ವಿ, ನಮಗೆ ಉದ್ದೇಶ ಇಲ್ಲದೆ ಒಂದಿಷ್ಟು ಅಲಿಬೇಕು, ಅಲ್ಲಿ ಏನಿದೆ ಅಂತ ನೋಡಬೇಕು. ಅಲ್ಲಿಯೂ ನಮಗನ್ಸೋದೇನು ಅಂತಂದರೆ ಯಾರೋ ಹೇಳಿರುವಂಥದ್ದು ಇಂಥ ಜಾಗ, ಇಲ್ಲಿ ಬಾಣಗಂಗಾ ಅಂತಿದೆ, ಇದು ಭೀಷ್ಮರು ಶರಶೈಯಲ್ಲಿದ್ದಾಗ ನೀರು ಬೇಕು ಅಂದಾಗ ಅರ್ಜುನ ಬಾಣ ಹೊಡೆದಿದ್ರಿಂದ ಒಂದು, ಅದನ್ನು ನಂಬ್ತೀರ ಬಿಡ್ತೀರ ನೀವು? ಅದನ್ನು ನಾನು ಆ ನೀರನ್ನು ಅಥವಾ ಇದನ್ನು ಟೆಸ್ಟ್ ಮಾಡಿ ನಂಬಕ್ಕಾಗಲ್ಲ, ಆದರೆ ನನಗೆ ನಂಬಿಕೆ ಬರುತ್ತೆ, ಯಾಕೆಂದರೆ ನನ್ನ ಸಂಸ್ಕಾರ ಅದನ್ನು ಹೇಳುತ್ತೆ. ಇದನ್ನು ನಮ್ಮ ಪರಂಪರೆ ಕೂಡ ನಂಬುತ್ತೆ. ನೀವು ನಂಬಲೇಬಾರದು ಅನ್ನುವಂಥ ನಿಮ್ಮ ಒಂದು ಧೋರಣೆಯ ಮೇಲೆ ನೀವು ಹೊರಟಾಗ ನಿಮಗೆ ಅದು ಸಿಗಲ್ಲ.
ಒಂದೇ ಒಂದೇ ಒಂದು ಒಂದೇ ಒಂದು ಸರ್, ಒಂದೇ ಒಂದು, ತುಂಬ ಸಣ್ಣದೇ, ಜಾಸ್ತಿ
ನಾನು ಅಂದುಕೊಂಡಿರೋ ಪಾತ್ರಗಳು ಇಲ್ಲಿ ಓಡಾಡಿರ್ಬೋದಾ ಅಂದಾಗ ನನಗೆ ಇದಕ್ಕೆ ಹೋದಾಗ ಬಹುಶಃ ಅಂಜನಾದ್ರಿಗೆ ಜಗದೀಶ್ ಶರ್ಮರು ಕರ್ಕೊಂಡು ಹೋದ್ರೆ ಅಲ್ಲಿ ಹನುಮಂತ ನನಗೆ ಕಾಣ್ತಾನೆ, ಯಾರಿಗೋ ಕಾಣದೇ ಇರ್ಬೋದು.
ಹೌದು, ಅಲ್ಲಿ ನಿಲ್ಲಿಸಿದ್ರೆ ಮುಗಿಸ್ಬಿಡ್ತೀನಿ ಸರ್. ಗಾದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಒಂದು ಮಾತಿದೆ. ಈ ಮಹಾಭಾರತಕ್ಕೆ ಸಂಬಂಧಪಟ್ಟಾಗೆ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅಂತಾರೆ, ಅದನ್ನು ಹೇಗೆ ವ್ಯಾಖ್ಯಾನ ಮಾಡ್ತೀರಿ ಅಂತ?
ಅಂತೂ ಇಂತೂ ಕುಂತಿ ಮಕ್ಕಳಿಗೆ ವನವಾಸ ಅಂತ ಅದು ಭಾಳ ಪಕ್ಕ. ಅದು ನೋಡಿ, ಹುಟ್ಟಿದ ಕಾಡಲ್ಲಿ, ಪಾಂಡವರು ಹುಟ್ಟಿದ ಕಾಡಲ್ಲಿ, ಆಮೇಲೆ ಏನೋ ನಾಡಿಗೆ ಬಂದರು. ನಾಡಿಗೆ ಬಂದರೆ ಇವರು ಅರ್ಗಿನ ಮನೆಗೆ ಕಳಿಸಿ ಅಲ್ಲಿ ಬೆಂಕಿ ಹಚ್ಚಿದ್ರು. ಅಲ್ಲಿಂದ ತಪ್ಸ್ಕೊಂಡು ಮತ್ತೆ ಕಾಡಿಗೆ ಹೋದರು, ಮತ್ತು ಕಾಡಲ್ಲೇ ಇದ್ದರು. ಅದಾಗಿ ದ್ರೌಪದಿ ಜೊತೆಗೆ ಮದುವೆ ಆಯಿತು, ಮತ್ತೆ ಬಂದರು, ಒಂದು ರಾಜ್ಯ ಅಂತ ಏನೋ ಅರ್ಧ ಪಾಲಾಯಿತು. ಈಗಿನ ನವದೆಹಲಿಯ ಭಾಗ ಇಂದ್ರಪ್ರಸ್ಥ ಸಿಕ್ತು, ರಾಜ್ಯಭಾರ ಮಾಡ್ತಾಯಿದ್ರು. ಮತ್ತೆ ಜೂಜು, ಮತ್ತು 14 ವರ್ಷ ವನವಾಸ ಆಯಿತು. ಅದಾಯಿತು. ಅದಾದಮೇಲೆ ಒಂದು ದೊಡ್ಡ ಯುದ್ಧ ಆಯಿತು. ಯುದ್ಧ ಮುಗಿದ ಮೇಲೆ ಅವರೇನು 1000 ವರ್ಷ ರಾಮನ ಉಲ್ಲೇಖ ರಾಮಾಯಣದಲ್ಲಿ ಬರುತ್ತೆ, 11,000 ವರ್ಷ ರಾಜ್ಯಭಾರ ಮಾಡ್ದ ಅಂತ. ಇವರಷ್ಟೇನಿಲ್ಲ, 32 ವರ್ಷ ರಾಜ್ಯಭಾರ ಮಾಡಿದ್ರು. ಇಷ್ಟೆಲ್ಲ ಮಾಡ್ಕೊಂಡು 32 ವರ್ಷ, 32 ವರ್ಷ ಮುಗಿದ ಕೂಡಲೇ ಮತ್ತೆ ಮಹಾಪ್ರಸ್ಥಾನ ಅಂತ ಹೊರಟರು. ಹೋಗಿದ್ದೆಲ್ಲಿಗೆ ಅಂದರೆ ಕಾಡಿಗೆ. ಹಾಗಾಗಿ ಪಾಂಡವರ ಇಡೀ ಬದುಕಿನಲ್ಲಿ ಅವ್ರ ನಾಡಿಗಿಂತ ಇದ್ದಿದ್ದು ಕಾಡಲ್ಲೇ ಹೆಚ್ಚು. ಹಾಗಾಗಿ ಅದನ್ನು ನೋಡಿ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ ಅಂತ ಬಂತು. ಹಾಗಾಗಿ ಆ ಗಾದೆ ಮಹಾಭಾರತಕ್ಕೆ ಭಾಳ ಹೊಂದತ್ತೆ, ಭಾಳ ಹೊಂದತ್ತೆ.